ಬಸವನ ಬಾಗೇವಾಡಿ ತಹಶೀಲ್ದಾರರ ಅಧ್ಯಕ್ಷತೆಯಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಪೂರ್ವಭಾವಿ ಸಭೆ ನಡೆಯಿತು.
ಬಸವನ ಬಾಗೇವಾಡಿ ಪಟ್ಟಣದ ತಹಶೀಲ್ದಾರರ ಕಚೇರಿಯಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕುರಿತು ಪೂರ್ವಭಾವಿ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ಶ್ರೀ ಯಮನಪ್ಪ ಸೋಮನ್ಕಟ್ಟಿ ತಹಶೀಲ್ದಾರರು ವಹಿಸಿದ್ರು. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಮಾನವ ಸರಪಳಿ ಯೋಜಿಸುವ ಕುರಿತು ಮಾತನಾಡಿದರು. ಮಾನವ ಸರಪಳಿಯು ಮುದ್ದೇಬಿಹಾಳ ತಾಲೂಕಿನ ವೀರೇಶನಗರದಿಂದ ಪ್ರಾರಂಭವಾಗಿ ನಾಲತವಾಡ, ಹಿರೇಮುರಾಳ, ಮುದ್ದೇಬಿಹಾಳ, ಹುಲ್ಲೂರು, ನಿಡಗುಂದಿ, ಆಲಮಟ್ಟಿ ಮೂಲಕ ಬಾಗಲಕೋಟದ ಜಿಲ್ಲೆಗೆ ತೆರಳುವುದು. ನಮ್ಮ ತಾಲೂಕಿನಲ್ಲಿ ಬರೆದಿದ್ರೂ ನಮ್ಮ ತಾಲೂಕಿನ ಎಲ್ಲ ಇಲಾಖೆಗಳ ನೌಕರ ಸಿಬ್ಬಂದಿ ವರ್ಗದವರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಕಿಲೋಮೀಟರ್ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಮಾನವ ಸರಪಳಿಯಲ್ಲಿ ಭಾಗವಹಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದರ ಜೀವಾಳವಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲಾ ಇಲಾಖೆಯವರು ಭಾಗಿಯಾಗಲು ತಿಳಿಸಿದರು.
ಕಿಲೋಮೀಟರ್ವರೆಗೆ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಹೀಗಾಗಿ ಇದು ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಮಾನವ ಸರಪಳಿ ನಿರ್ಮಾಣ ಆಗುವುದಿಲ್ಲ. ಆದರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರ, ಇಡೀ ಎಲ್ಲ ತಾಲೂಕುಗಳಲ್ಲಿನೂ ಕೂಡ ಎಲ್ಲ, ಯಾಕಂದ್ರೆ ಇದು ಸುಮಾರು ಒಂದು ಕಿಲೋಮೀಟ್ರಕ್ಕೆ ದೊಡ್ಡವರಾದ್ರೆ ಏಳ್ನೂರಿಂದ ಎಂಟುನೂರು ಜನ ಬೇಕು ಮಾನವ ಸರಪಳಿ ನಿರ್ಮಾಣ ಆಗ್ಬೇಕಾದ್ರೆ. ಸಣ್ಣ ವಿದ್ಯಾರ್ಥಿಗಳಿದ್ರೆ ಒಂದು ಸಾವಿರ ಜನ ಬೇಕು. ಸೊ ಅರವತ್ತು ಕಿಲೋಮೀಟರ್ ಗಟ್ಟಲೆ ಈ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾದ್ರೆ ಸುಮಾರು ಐವತ್ತು ಸಾವಿರ ಜನರ ಸಹಕಾರದ ಅಗತ್ಯತೆ ಇದೆ. ಹೀಗಾಗಿ ಈಗಾಗಲೇ ನಿಡಗುಂದಿಯಲ್ಲಿನೂ ಕೂಡ ಎರಡು ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ಮೇನ್ಲಿ ಇದು ನಿಡಗುಂದಿ ಮತ್ತು ಮುದ್ದೇಬಿಹಾಳದಲ್ಲಿ ಹಾದು ಹೋಗುತ್ತು ಹಾದು ಹೋಗೋದ್ರಿಂದ ಮುದ್ದೇಬಿಹಾಳದಲ್ಲಿನೂ ಪೂರ್ವಭಾವಿ ಸಭೆ ಮಾಡಿದಾರೆ, ನಿಡಗುಂದಿಯಲ್ಲಿನೂ ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಏನು ಮಾಡಿದ್ದೀವಿ, ನಿಡಗುಂದಿಯಲ್ಲಿ ಪಾಲ್ಗೊಂಡಿದ್ದೇವೆ. ಆ ನಿಡಗುಂದಿಯಲ್ಲಿ ಪಾಲ್ಗೊಂಡಿದ್ದಾಗ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಎಲ್ಲರೂ ಬಂದ್ರೂ ಕೂಡ ಇನ್ನೂ ಜನರ ಕೊರತೆ ಉಂಟಾಗ್ತದೆ. ಹೀಗಾಗಿ ನಾವು ಹತ್ತಿರದ ಏನು ತಾಲೂಕುಗಳದಾವಲ್ಲ, ಈಗ ನಿಡಗುಂದಿಗೆ ಹತ್ತಿರದ ತಾಲೂಕುಗಳಂದ್ರೆ ಬಾಗೇವಾಡಿ ಮತ್ತು ಕೋಲಾರ, ಹಂಗೆ ಮುದ್ದೇಬಿಹಾಳಕ್ಕೆ ಹತ್ತಿರದ ತಾಲೂಕುಗಳಂದ್ರೆ ತಾಳಿಕೋಟೆ. ಸೊ ಹತ್ತಿರದ ತಾಲೂಕುಗಳಿಂದ ಕೂಡ ಜನರು ಜನರನ್ನ ಅಲ್ಲಿ ಕರೆಸಬೇಕು ಅನ್ನುವಂಥ.
ಈ ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಶ್ರೀ ವಸಂತ ರಾಥೋಡ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶ್ರೀಮತಿ ಮಂಜುಳಾ ಹಿರೇಮನಿ ಹಾಗೂ ಎಲ್ಲಾ ಇಲಾಖೆಯ ನೌಕರರು ಮತ್ತು ಪುರಸಭೆಯ ಸದಸ್ಯರು, ಹಲವಾರು ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.